ರಸ್ತೆಯಲ್ಲಿ ಈ ಅದೃಷ್ಟದ ವಸ್ತುಗಳು ಸಿಕ್ಕರೆ ಬಿಡ್ಲೇಬೇಡಿ. ವೀಕ್ಷಕರೇ, Pranavam Bhakthi TVಯ ವಿಶೇಷ ಪರಿಹಾರ ಶಾಸ್ತ್ರ ಸರಣಿ ವಿಡಿಯೋಸ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಈ ಸರಣಿ ವಿಡಿಯೋಗಳಲ್ಲಿ ಸಾಕಷ್ಟು ಸರಳ ಪೂಜಾ ವಿಧಾನಗಳನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಈ ವಿಡಿಯೋದ ಜೊತೆಗೆ ಸರಣಿಯ ಎಲ್ಲಾ ವಿಡಿಯೋಸ್ಗಳನ್ನು ಕೂಡ ನೋಡಿ ಸಾಕಷ್ಟು ಮಾಹಿತಿಯನ್ನ ಉಚಿತವಾಗಿ ಪಡ್ಕೊಳ್ಳಿ. ನಮ್ಮ ಈ ಪ್ರಯತ್ನದಲ್ಲಿ ಏನಾದರೂ ಲೋಪ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋದಲ್ಲಿನ ವಿಷಯ ನಿಮಗಿಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಶಕುನಶಾಸ್ತ್ರದ ಪ್ರಕಾರ ನಿಮಗೆ ರಸ್ತೆಯಲ್ಲಿ ಹೋಗುವಾಗ ಕೆಲವೊಂದು ವಸ್ತುಗಳು ಸಿಗುತ್ತವೆ. ಅಂಥ ವಸ್ತುಗಳಲ್ಲಿ ಕೆಲವೊಂದು ವಸ್ತುಗಳು ಶುಭ ಅಥವಾ ಅದೃಷ್ಟದ ಸೂಚನೆಯಾದರೆ ಇನ್ನೂ ಕೆಲವೊಂದು ವಸ್ತುಗಳು ದುರಾದೃಷ್ಟ ಅಥವಾ ಕೆಟ್ಟ ಸೂಚನೆಯಾಗಿದೆ. ಶಕುನಶಾಸ್ತ್ರದ ಪ್ರಕಾರ ರಸ್ತೆಯಲ್ಲಿ ಯಾವ ವಸ್ತುಗಳು ಸಿಕ್ಕರೆ ಶುಭ, ಹಾಗೆಯೇ ಯಾವ ವಸ್ತುಗಳು ಸಿಕ್ಕರೆ ಅಶುಭ, ಬನ್ನಿ ನೋಡೋಣ. ನಾವು ರಸ್ತೆಯಲ್ಲಿ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಸಾಕಷ್ಟು ಬಾರಿ ವಿವಿಧ ವಸ್ತುಗಳನ್ನು ನೋಡ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಎತ್ಕೊಂಡ್ರೆ ಇನ್ನೂ ಕೆಲವೊಂದು ವಸ್ತುಗಳನ್ನ ನಿರ್ಲಕ್ಷ್ಯ ಮಾಡ್ತೀವಿ. ಶಕುನಶಾಸ್ತ್ರದಲ್ಲಿ ರಸ್ತೆಯಲ್ಲಿ ಬಿದ್ದಿರುವ ಕೆಲವೊಂದು ವಸ್ತುಗಳಿಗೆ ನಮ್ಮ ಅದೃಷ್ಟವನ್ನ ಬದಲಾಯಿಸುವ ಶಕ್ತಿ ಇದೆ ಅಂತ ಹೇಳಲಾಗಿದೆ. ಶಕುನಶಾಸ್ತ್ರದ ಪ್ರಕಾರ ನಮಗೆ ರಸ್ತೆಯಲ್ಲಿ ಹೋಗುವಾಗ ಈ ವಸ್ತುಗಳು ಸಿಕ್ಕರೆ ತುಂಬಾನೇ ಅದೃಷ್ಟ. ಅಂತಹ ಅದೃಷ್ಟ ತರುವಂತಹ ವಸ್ತುಗಳು ನಿಮಗೂ ರಸ್ತೆಯಲ್ಲಿ ಸಿಕ್ಕಿರಬಹುದು ನೋಡಿ. ರಸ್ತೆಯಲ್ಲಿ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ. ಹೆಚ್ಚಿನ ಬಾರಿ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಬಿದ್ದಿರೋದನ್ನ ನೋಡ್ತೀವಿ. ಈ ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣನ್ನ ಕೆಲವೊಮ್ಮೆ ಯಾವುದಾದ್ರೂ ವಾಹನಗಳಿಂದಲೂ ಬಿದ್ದಿರಬಹುದು. ಯಾಕೆಂದ್ರೆ ಅನೇಕ ವಾಹನಗಳಿಗೆ ದೃಷ್ಟಿಯಾಗಬಾರ್ದು ಅಂತ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನ ಕಟ್ಟಿರ್ತಾರೆ. ಶಕುನಶಾಸ್ತ್ರದ ಪ್ರಕಾರ ನಾವು ರಸ್ತೆಯಲ್ಲಿ ಹೋಗುವಾಗ ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣು ಸಿಕ್ಕರೆ ಅದನ್ನ ಶುಭ ಅಂತ ಪರಿಗಣಿಸಲಾಗೋದಿಲ್ಲ, ಅದನ್ನ ಅಶುಭ ಅಂತ ಪರಿಗಣಿಸಲಾಗತ್ತೆ. ಒಂದು ವೇಳೆ ನೀವು ಎಲ್ಲಿಗೋ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿ ಸಿಕ್ಕರೆ ಅದನ್ನ ತುಳಿಬೇಡಿ. ಬದಲಾಗಿ ನಿಂಬೆ ಮತ್ತು ಮೆಣಸಿನಕಾಯಿಯನ್ನ ಕಾಲಿನಿಂದ ಮುಂದೆ ತೆಗೆದುಹಾಕಬೇಕು. ಇದರಿಂದ ಜೀವನದಲ್ಲಿ ಬರುವಂತಹ ನಕಾರಾತ್ಮಕತೆಯನ್ನ ತೆಗೆದುಹಾಕಬಹುದು. ರಸ್ತೆಯಲ್ಲಿ ಹಣ. ನೀವು ಹೊರಗಡೆ ಹೋಗುವಾಗ ರಸ್ತೆಯಲ್ಲಿ ಹಣ ಬಿದ್ದಿರೋದು ಕಂಡು ಬಂದ್ರೆ ಅದನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಶಕುನಶಾಸ್ತ್ರದ ಪ್ರಕಾರ ರಸ್ತೆಯಲ್ಲಿ ಹಣ ಸಿಗೋದ್ರ ಅರ್ಥ ಏನು? ಮುಂಬರುವ ದಿನಗಳಲ್ಲಿ ನಿಮಗೆ ಧನಾಗಮನವಾಗಲಿದೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳಬಹುದು ಅಂತ ಅರ್ಥ. ರಸ್ತೆಯಲ್ಲಿ ಹಣ ಬಿದ್ದಿರೋದನ್ನ ನೀವು ಕಂಡುಕೊಂಡ್ರೆ ಅಥವಾ ರಸ್ತೆಯಲ್ಲಿ ಬಿದ್ದಿರುವಂತಹ ಹಣವನ್ನ ನೀವು ತಗೊಂಡ್ರೆ ಅದನ್ನ ಯಾರಿಗಾದ್ರೂ ದಾನ ಮಾಡಿ.
ರಸ್ತೆಯಲ್ಲಿ ನವಿಲುಗರಿ. ನೀವು ಮನೆಯಿಂದ ಹೊರಗಡೆ ಹೋಗುವಾಗ ರಸ್ತೆಯಲ್ಲಿ ಎಲ್ಲೋ ನವಿಲುಗರಿ ಬಿದ್ದಿರೋದನ್ನ ನೋಡಿದ್ರೆ ನಿಮ್ಮ ಅದೃಷ್ಟ ಬದಲಾಗಲಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ರಸ್ತೆಯಲ್ಲಿ ನವಿಲುಗರಿಗಳು ಸಿಗೋದು ನಿಮ್ಮ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರಲಿದೆ ಅನ್ನೋದರ ಸೂಚನೆಯಾಗಿದೆ. ಇದಲ್ಲದೆ ರಸ್ತೆಯ ಮೇಲೆ ಬಿದ್ದಿರುವಂತಹ ನವಿಲುಗರಿಯು ನೀವು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡಿತೀರಿ ಅನ್ನೋದರ ಸೂಚನೆಯಾಗಿದೆ. ರಸ್ತೆಯಲ್ಲಿ ಹಳದಿ ಬಣ್ಣದ ಹೂವು. ಶಕುನಶಾಸ್ತ್ರದ ಪ್ರಕಾರ ನೀವು ರಸ್ತೆಯಲ್ಲಿ ಹಳದಿ ಬಣ್ಣದ ಹೂಗಳನ್ನ ಬಿದ್ದಿರೋದನ್ನ ನೋಡಿದ್ರೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಆಶೀರ್ವಾದದ ಮಳೆಯನ್ನು ಸುರಿಸ್ತಾಳೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ರಸ್ತೆಯ ಮೇಲೆ ಬಿದ್ದಿರುವಂತಹ ಹಳದಿ ಹೂಗಳು ಮುಂದಿನ ದಿನಗಳಲ್ಲಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ ಮತ್ತು ನಿಮ್ಮ ಆರ್ಥಿಕ ಬಿಕ್ಕಟ್ಟಿನಿಂದ ಪರಿಹಾರವನ್ನ ನೀಡ್ತಾಳೆ ಅನ್ನೋದರ ಮುನ್ಸೂಚನೆಯಾಗಿದೆ. ತುಂಡಾದ ಕನ್ನಡಿ. ಮುರಿದ ಕನ್ನಡಿ ಅಥವಾ ತುಂಡಾದ ಕನ್ನಡಿಯ ತುಂಡುಗಳು ನಿಷ್ಪ್ರಯೋಜಕವಾಗಿರೋದಲ್ಲದೆ ದುರಾದೃಷ್ಟವನ್ನು ಕೂಡ ತರುವಂತಹ ವಸ್ತುವೂ ಆಗಿರುತ್ತೆ. ನೀವು ರಸ್ತೆಯಲ್ಲಿ ಹೋಗುವಾಗ ಮುರಿದ ಅಥವಾ ತುಂಡಾದ ಕನ್ನಡಿಯನ್ನು ನೋಡಿದ್ರೆ ಅಥವಾ ಅಂತಹ ಕನ್ನಡಿಯ ಚೂರುಗಳು ನಿಮ್ಮ ಕಾಲಿಗೆ ತಾಕಿದ್ರೆ ಏಳು ವರ್ಷಗಳ ಕಾಲ ದುರಾದೃಷ್ಟವು ನಿಮ್ಮನ್ನ ಕಾಡುತ್ತೆ ಅನ್ನೋದಾಗಿದೆ. ಕನ್ನಡಿಯು ನಮ್ಮ ಬಾಹ್ಯ ಸೌಂದರ್ಯವನ್ನ ಮಾತ್ರವಲ್ಲದೆ ಆಂತರಿಕ ಭಾವನೆಗಳನ್ನು ಕೂಡ ಪ್ರತಿನಿಧಿಸುತ್ತೆ. ಸರಿಯಾದ ಕನ್ನಡಿಯು ನಮ್ಮ ಆತ್ಮದ ಸಂಕೇತವಾಗಿದೆ. ಅದೇ ಛಿದ್ರಗೊಂಡ ಅಥವಾ ತುಂಡಾದ ಕನ್ನಡಿಯು ನಮ್ಮ ಆತ್ಮವು ಛಿದ್ರಗೊಂಡಿರೋದನ್ನ ಪ್ರತಿನಿಧಿಸುತ್ತೆ. ಒಂದು ವೇಳೆ ರಸ್ತೆಯಲ್ಲಿ ಹೋಗುವಾಗ ಮುರಿದ ಅಥವಾ ತುಂಡಾದ ಕನ್ನಡಿ ನಿಮಗೆ ಸಿಕ್ಕರೆ ಅದನ್ನ ದಾಟ್ಕೊಂಡು ಅಥವಾ ತುಳಿದು ಹೋಗಬಾರದು ಅನ್ನೋದನ್ನ ಗಮನದಲ್ಲಿಟ್ಕೊಳ್ಳಿ.